ನಮಸ್ಕಾರ, ನಾನು ಮಧುರಶ್ರೀ, ಕನ್ನಡ ಸಹಾಯಕ ಪ್ರಾಧ್ಯಾಪಕಿ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದ BA ಪ್ರಥಮ ವರ್ಷದ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳ ಪತ್ರಿಕೆ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆ. ಈ ಪತ್ರಿಕೆಯ 5ನೇ ಘಟಕ ಚಂಪು ಕವಿಗಳನ್ನ ಕುರಿತು ಅಧ್ಯಯನವನ್ನು ಮಾಡುವಂಥದ್ದು. ನೀವಾಗಲೇ ಹಿಂದಿನ ತರಗತಿನಲ್ಲಿ ಚಂಪು ಕವಿಗಳಲ್ಲಿ ಮೊದಲನೇವನಾಗಿರುವಂತಹ ಪಂಪನ ಜೀವನ ವಿಚಾರಗಳನ್ನು ತಿಳಿದುಕೊಂಡಿದ್ದೀರ. ಇವತ್ತಿನ ತರಗತಿನಲ್ಲಿ ಪಂಪನ ಒಂದು ಆಗಮಿಕ ಕೃತಿಯಾಗಿರುವಂತಹ ಆದಿಪುರಾಣ, ಆಗಮಿಕ ಅಂದರೆ ಧಾರ್ಮಿಕ ಕೃತಿಯಾಗಿರುವಂತಹ ಆದಿಪುರಾಣದ ಒಂದಷ್ಟು ವಿಚಾರಗಳನ್ನು ನಾವು ತಿಳಿದುಕೊಳ್ಳೋಣ. ಈ ಆದಿಪುರಾಣ ಕೃತಿ ಅದರದ್ದು ವಸ್ತು ವಿಷಯ ಏನು, ಅದರ ಛಂದಸ್ಸೇನು, ಅದರದ್ದು ವೈಶಿಷ್ಟ್ಯ ಏನು ಅಂತ ಹೇಳಿಬಿಟ್ಟು ನಾವು ಇವತ್ತಿನ ತರಗತಿನಲ್ಲಿ ತಿಳ್ಕೊಳ್ತಾ ಹೋಗೋಣ. ಈ ಒಂದು ಆದಿಪುರಾಣ ಪಂಪ ರಚನೆ ಮಾಡಿರುವಂತಹ ಮೊದಲ ಕೃತಿಯಾಗಿರುವಂಥದ್ದು. ಅವನು ರಚನೆ ಮಾಡಿರುವಂತಹ ಮೊದಲನೇ ಕೃತಿ. ಇದರಿಂದಲೇ ಪಂಪನಿಗೆ ಆದಿಕವಿ ಅಂತಲೂ ಸಹ ಹೆಸರು ಬಂದಿರುವಂಥದ್ದು. ಈ ಒಂದು ಕೃತಿಯ ರಚನೆಯ ಕಾಲ ಕ್ರಿಸ್ತಶಕ ಸುಮಾರು 941ರಿಂದ 942 ಇರಬಹುದು ಅಂತ ಹೇಳಿಬಿಟ್ಟು ವಿದ್ವಾಂಸರು ಅಭಿಪ್ರಾಯವನ್ನು ಪಡ್ತಾರೆ. ಇನ್ನು ಈ ಕೃತಿಯ ರಚನೆಗೆ ಪಂಪನಿಗೆ ಮೂಲ ಯಾವುದು, ಯಾವ ಕೃತಿಯನ್ನು ಆಧಾರವಾಗಿ ಇಟ್ಕೊಂಡು ಪಂಪ ಈ ಒಂದು ಕೃತಿನ ರಚನೆ ಮಾಡ್ದ ಅಂತಂದರೆ, ಈಗಾಗಲೇ ಸಂಸ್ಕೃತ ಭಾಷೆಯಲ್ಲಿ ಜಿನಸೇನ ಮುನಿ ಅನ್ನುವಂಥವರು ಈ ಒಂದು ಪೂರ್ವ ಪುರಾಣ ಅನ್ನುವಂತಹ ಒಂದು ಕೃತಿಯನ್ನು ರಚನೆ ಮಾಡಿರ್ತಾರೆ. ಆ ಪೂರ್ವ ಪುರಾಣ ಅನ್ನುವಂತಹ ಕೃತಿಯನ್ನು ಆಧಾರವಾಗಿ ಇಟ್ಕೊಂಡು ಪಂಪ ಆದಿಪುರಾಣ ಕೃತಿಯನ್ನು ರಚನೆ ಮಾಡಿದ್ದಾನೆ. ಮೊದಲೇ ಹೇಳ್ದಂಗೆ ಇದು ಪಂಪನ ಆಗಮಿಕ, ಆಗಮಿಕ ಅಂದರೆ ಧಾರ್ಮಿಕ ಗ್ರಂಥ. ಪಂಪ ಜೈನ ಧರ್ಮದವನಾಗಿರೋದ್ರಿಂದ ತೀರ್ಥಂಕರರ ಕತೆಗಳು ಅವನಿಗೆ ಧಾರ್ಮಿಕ ವಿಚಾರಗಳಾಗ್ತವೆ. ಹಾಗಾಗಿ ಆ ತೀರ್ಥಂಕರರ ವಿಚಾರವನ್ನು ಒಳಗೊಂಡಂತಹ ಆದಿಪುರಾಣ ಒಂದು ಆಗಮಿಕ ಗ್ರಂಥ ಆಗಿರುವಂಥದ್ದು. ಈ ಒಂದು ಕೃತಿನಲ್ಲಿ ಮೊದಲನೇ ತೀರ್ಥಂಕರನಾದಂತಹ ಆದಿನಾಥನಿಗೆ ಋಷಭನಾಥ ಅಂತಲೂ ಸಹ ಕರೀತಾರೆ. ಅವನ ಒಂದು ಕಥೆಯನ್ನು ಇದು ಒಳಗೊಂಡಿರುವಂಥದ್ದು. ಮೊದಲನೇ ತೀರ್ಥಂಕರನಾಗಿರುವಂತಹ ಆದಿನಾಥನ ಅಥವಾ ಋಷಭನಾಥನ ಕಥೆಯನ್ನು ನಾವು ಆದಿಪುರಾಣ ಕೃತಿಯಲ್ಲಿ ಕಾಣಬಹುದು. ಜೊತೆಗೆ ಮೊದಲನೇ ಚಕ್ರವರ್ತಿಯಾಗಿರುವಂತಹ ಭರತನ ಒಂದು ಕಥೆಯನ್ನು ಸಹ ನಾವು ಈ ಒಂದು ಕೃತಿನಲ್ಲಿ ನೋಡಬಹುದು. ಭರತ ಹಾಗೆ ಅವನ ಸಹೋದರನಾಗಿರುವಂತಹ ಬಾಹುಬಲಿಯರ ಕಥೆಯನ್ನು ಸಹ ನಾವು ಈ ಒಂದು ಕೃತಿನಲ್ಲಿ ನೋಡ್ಬೋದು. ಭರತ ಮೊದಲನೇ ಚಕ್ರವರ್ತಿ ಜೈನ ಧರ್ಮದವನ ಪ್ರಕಾರ, ಹಾಗೆ ಆದಿನಾಥ ಅಥವಾ ಋಷಭನಾಥ ಅವರ ಮೊದಲನೇ ತೀರ್ಥಂಕರ, ಅವರ ಕಥೆಯನ್ನು ಈ ಒಂದು ಆದಿಪುರಾಣ ಕೃತಿನಲ್ಲಿ ನಾವು ನೋಡ್ಬೋದು.
ಇನ್ನು ಪಂಪ ಈ ಆದಿಪುರಾಣ ಕೃತಿನಲ್ಲಿ ಏನು ಹೇಳಿದ್ದಾನೆ ಅಂತಂದರೆ, ಇದು ಒಂದು ಧಾರ್ಮಿಕ ಕಾವ್ಯ ಇರಬಹುದು, ಆದರೆ ನೆಗಳ್ದ ಆದಿಪುರಾಣದೋಳ್ ಅರಿವುದು ಕಾವ್ಯಧರ್ಮಮಂ ಧರ್ಮಮುಮಂ ಎಂದಿದ್ದಾನೆ. ಅಂದರೆ ನಿಮ್ಮ ಇದು ಧಾರ್ಮಿಕ ಕೃತಿ ಇರಬಹುದು, ಆದರೆ ಸುಂದರವಾದಂತಹ ಕಾವ್ಯನೂ ಸಹ ಹೌದು, ನೀವಿಲ್ಲಿ ಕಾವ್ಯಧರ್ಮವನ್ನು ಸಹ ನೋಡಬಹುದು ಅಂತ ಹೇಳಿಬಿಟ್ಟು ಪಂಪ ಹೇಳಿದ್ದಾನೆ. ಈ ಕೃತಿಯನ್ನು ತಾನು 3 ತಿಂಗಳಲ್ಲಿ ರಚನೆ ಮಾಡಿರುವುದಾಗಿ ಅವನು ಹೇಳ್ಕೊಂಡಿದ್ದಾನೆ. ಈ ಒಂದು ಕೃತಿನಲ್ಲಿ ಒಟ್ಟು 16 ಆಶ್ವಾಸಗಳು ಇರುವಂಥದ್ದು. ಅಂದರೆ ಆಶ್ವಾಸ ಅಂದರೆ ವಿಭಾಗಗಳನ್ನ ಮಾಡಿಕೊಳ್ಳುವಂಥದ್ದು. ಒಟ್ಟು ಈ ಕೃತಿನಲ್ಲಿ 16 ಆಶ್ವಾಸಗಳು ಇರುವಂಥದ್ದು. ಅದರಲ್ಲಿ ಮೊದಲ ಆ 6 ಆಶ್ವಾಸಗಳೇನಿದೆಯೋ ಆ ಮೊದಲ 6 ಆಶ್ವಾಸಗಳಲ್ಲಿ ಪುರುದೇವನ ಹಿಂದಿನ 9 ಜನ್ಮಗಳ ಕಥೆಯ ವಿವರಣೆಯನ್ನು ನೋಡಬಹುದು. ಅಂದರೆ ಇಲ್ಲಿ ಭವಾವಳಿಯ ಕತೆ ಬರುವಂಥದ್ದು. ಭವಾವಳಿ ಅಂತಂದರೆ ಈ ಜೈನ ಧರ್ಮದಲ್ಲಿ ಜನ್ಮಾಂತರಗಳ ಕತೆ ಬರುವಂಥದ್ದು. ಹಾಗೆ ಇಲ್ಲಿ ಆದಿನಾಥಂದು ಏನಿದೆಯಲ್ವ, ಮೊದಲನೇ ತೀರ್ಥಂಕರ ಆದಿನಾಥ, ಆ ಆದಿನಾಥನ ಒಟ್ಟು 10 ಜನ್ಮಾಂತರಗಳ ಕಥೆಯನ್ನು ನಾವು ಈ ಕೃತಿನಲ್ಲಿ ಕಾಣ್ತೀವಿ. ಅದರಲ್ಲಿ ಒಂದು ಕೊನೆಯ ಜನ್ಮ ಅಂದರೆ ಅದು ಪುರುದೇವನ ಜನ್ಮ. ಅದರಲ್ಲಿ ಮೊದಲ 6 ಆಶ್ವಾಸಗಳಲ್ಲಿ ಈಗ ಪುರುದೇವ ಆಗಿ ಹುಟ್ಟಿದ್ದಾನೆ. ಅದರಲ್ಲಿ ಅದು ಪುರುದೇವ ಆಗಿ ಹುಟ್ಟಕ್ಕಿಂತ ಮುಂಚಿನ ಹಿಂದಿನ 9 ಜನ್ಮಗಳ ಕಥೆಯನ್ನು ಅವನು ಮೊದಲ 6 ಆಶ್ವಾಸಗಳಲ್ಲಿ ಪಂಪ ಹೇಳಿದ್ದಾನೆ. ನಂತರ 7ರಿಂದ 10ನೇ ಆಶ್ವಾಸದವರೆಗೆ ಅಲ್ಲಿ ಪುರುದೇವನ ಜನ್ಮ, ಆ ಜನ್ಮದ ಕಥೆಯನ್ನು, ಅವನ ಜನನ, ಅವನ ಬಾಲ್ಯ, ಅವನ ವಿದ್ಯಾಭ್ಯಾಸ, ವಿವಾಹ, ರಾಜ್ಯಭಾರ ಏನಿದೆಯೋ ಅದು, ವೈರಾಗ್ಯ, ತಪಸ್ಸು, ಪರಿನಿಷ್ಕ್ರಮಣ, ಈ ವಿಚಾರಗಳನ್ನು ಕುರಿತು ಹೇಳಿದ್ದಾನೆ. ಈಗ 1ರಿಂದ 10ನೇ ಆಶ್ವಾಸದವರೆಗೆ ತೀರ್ಥಂಕರನ ಕತೆ ಬರುತ್ತೆ, ಮೊದಲನೇ ತೀರ್ಥಂಕರನ ಕತೆ. ನಂತರ 11ರಿಂದ 16ನೇ ಆಶ್ವಾಸದವರೆಗೆ ಅವನು ಭರತ ಚಕ್ರವರ್ತಿಯ ಕಥೆಯನ್ನು ಹೇಳ್ತಾ ಹೋಗಿದ್ದಾನೆ. ಇನ್ನು ನಾನು ಆದಿಪುರಾಣ ಮೊದಲೇ ಹೇಳ್ದಂಗೆ ಧಾರ್ಮಿಕ ಗ್ರಂಥ, ಹಾಗಾಗಿ ಅಲ್ಲಿ ಮೂಲವನ್ನು ಚಾಚೂ ತಪ್ಪದ ಹಾಗೆ ಕವಿ ಅನುಸರಿಸಬೇಕಾಗಿರುತ್ತೆ. ಆದರೂ ಸಹ ಆ ಚೌಕಟ್ಟಿನೊಳಗಡೆ ಇರುವಷ್ಟು ಅವಕಾಶದಲ್ಲಿ ಪಂಪ ಒಂದು ತನ್ನ ಕಲ್ಪನಾ ಶಕ್ತಿಗಳನ್ನ ಸೇರಿಸಿ ಸುಂದರವಾದಂತಹ ಕೆಲವೊಂದು ಸನ್ನಿವೇಶಗಳನ್ನು ನಿರ್ಮಾಣವನ್ನು ಮಾಡಿರುವಂಥದ್ದನ್ನು ನಾವು ನೋಡಬಹುದು. ಅದರಲ್ಲಿ ಒಂದು ಸುಂದರವಾದಂಥ ಸನ್ನಿವೇಶ ಅಂತಂದರೆ ವಜ್ರಜಂಗ ಮತ್ತು ಶ್ರೀಮತಿಯರ ಪ್ರೇಮ ಪ್ರಸಂಗ ಆಗಿರುವಂಥದ್ದು. ಅಂದರೆ ಆ ಪುರುದೇವನ ಒಂದು ಹಿಂದಿನ ಜನ್ಮಾಂತರಗಳಲ್ಲಿ ಒಂದಾಗಿರುವಂತಹ ಆ ಒಂದು ಜನ್ಮದಲ್ಲಿ ಪುರುದೇವ ವಜ್ರಜಂಗ ಆಗಿ ಜನಿಸಿರ್ತಾನೆ. ಅವನು ಶ್ರೀಮತಿ ಅನ್ನುವಂಥವಳನ್ನ ಮದುವೆ ಆಗಿರ್ತಾನೆ, ವಿವಾಹ ಆಗಿರ್ತಾನೆ. ಆ ವಿವಾಹದ ಸಂದರ್ಭದ ಸನ್ನಿವೇಶದ ವರ್ಣನೆಯೂ ಸಹ ತುಂಬ ಸುಂದರವಾಗಿ ಮೂಡಿ ಬಂದಿದೆ. ಮದುವೆ ಮಾಡಿ ಅವಳನ್ನು ಗಂಡನ ಮನೆಗೆ ಕಳಿಸುವಂಥ ಸಂದರ್ಭದಲ್ಲಿ ಅವರ ತಂದೆ ತಾಯಿಗಳ ಗೋಳಾಟ ಎಲ್ಲ ತುಂಬ ಸುಂದರವಾಗಿ ಮೂಡಿ ಬಂದಿರುವಂಥದ್ದನ್ನು ನಾವು ನೋಡಬಹುದು. ಆ ಒಂದು ಹಿಂದಿನ ಜನ್ಮದಲ್ಲಿ ಭೋಗ ಜೀವನದಲ್ಲಿ ಅತೃಪ್ತನಾಗಿ ಈ ಒಂದು ಶ್ರೀಮತಿಯನ್ನು ವಿವಾಹವಾಗ್ಬಿಟ್ಟು ಸಾಕಷ್ಟು ಭೋಗ ಜೀವನವನ್ನು ಅವರು ಅನುಭವಿಸ್ತಾರೆ. ನಂತರ ಅವರ ಅಂತಿಮ ಕಾಲ ಸಮೀಪಿಸುತ್ತೆ. ಆ ಅಂತಿಮ ಕಾಲ ಅವ್ರದ್ದು ಅಂತ್ಯ ಹೇಗಿರುತ್ತಪ್ಪ ಅಂತಂದರೆ, ಅವರು ರಾತ್ರಿ ಶಯ್ಯಾಗಾರದಲ್ಲಿ ಅಂದರೆ ತಾವು ಮಲಗುವ ಕೋಣೆಯಲ್ಲಿ ಮಲಗಿರ್ತಾರೆ. ಆಗ ಅವರು ಮಲಗೋಕ್ಕೂ ಮುಂಚೆ ಅವರ ಒಂದು ಕೇಶ ಅಂದರೆ ಕೂದಲಿನ ಸಂಸ್ಕರಣೆಗಾಗಿ ಒಂದು ದಾಸಿಯರು ಹೊಗೆಯನ್ನು ಹಾಕಿರ್ತಾರೆ. ಹೊಗೆಯನ್ನು ಹಾಕಿದಂಥವರು ಏನು ಮಾಡ್ತಾರಪ್ಪ ಅಂತಂದರೆ, ಕಿಟಕಿಯ ಬಾಗಿಲುಗಳನ್ನು ತೆರೆದಲನೆ ಅವನ್ನ ಮುಚ್ಕೊಂಡು ಹೊರಟು ಹೋಗಿಬಿಟ್ಟಿರ್ತಾರೆ. ಹಾಗಾಗಿ ಆ ಮಲಗುವಂತಹ ಆ ಕೋಣೆಯ ತುಂಬ ಹೊಗೆ ಸುತ್ತಕೊಂಡು, ನೋಡಿ ಅಲ್ಲಿದೆ, ಬಿಡದೆ ಪೊಗೆ ಸುತ್ತೆ ತೋಳಂ ಸಡಿಲಿಸದಾ ಪ್ರಾಣವಲ್ಲಭರ್ ಪ್ರಾಣಮನ್ ಆಂದ್ ಒಡೆಗಳೆದರ್ ಓವರೋಪರ್ ಒಡಸಾಯಲ್ ಪಡೆದರ್ ಇನ್ನೇವಂ ಸೈ ಪೊಳವೆ ಅಂತ. ಅಂದರೆ ಆ ಹೊಗೆ ಸುತ್ತಕೊಂಡು ಅವರಿಬ್ಬರು ಪ್ರಾಣವಲ್ಲಭರು. ನೋಡಿ, ಪ್ರಾಣವಲ್ಲಭರು ಅಂತ ಇಲ್ಲಿ ಪಂಪ ಹೇಳುವಂಥ ಮಾತು. ಪ್ರಾಣ ಹೋಗುವಾಗಲೂ ಸಹ ಅವರು ಒಟ್ಟಿಗೆ ಒಬ್ರಿಗೊಬ್ಬರು ಅಪ್ಪಿಕೊಂಡಂತೆಯೇ ಸಹ ಪ್ರಾಣವನ್ನು ಅರ್ಪಿಸಿದ್ದಾರೆ ಅನ್ನುವಂತಹ ಒಂದು ವರ್ಣನೆಯಲ್ಲಿ ಬರುವಂಥದ್ದನ್ನು ನೋಡ್ತೀವಿ. ಹಾಗೆ ಇಲ್ಲಿ ಆದಿಪುರಾಣದ ಇನ್ನೊಂದು ಸುಂದರವಾದಂತಹ ಒಂದು ಸನ್ನಿವೇಶ ಅಂತಂದರೆ ನೀಲಾಂಜನೆಯ ನೃತ್ಯ ಪ್ರಸಂಗ. ಇನ್ನೇನು ಪುರುದೇವ ಅವನು ವೈರಾಗ್ಯ ಆಗಿ ಪರಿನಿಷ್ಕ್ರಮಣ ಹೊಂದುವಂತಹ ಸಮಯ ಸಮೀಪ ಬಂದಿದೆ ಅಂತ ಅನ್ನುವಂಥ ಸಂದರ್ಭದಲ್ಲಿ ದೇವೇಂದ್ರ ಅವನ ಒಂದು ಆಸ್ಥಾನದಲ್ಲಿ ತನ್ನ ದೇವಲೋಕದ ಒಬ್ಬಳು ಅಪ್ಸರೆಯಾಗಿರುವಂತಹ ನೀಲಾಂಜನೆಯ, ಸುಂದರಿಯಾಗಿರುವಂಥ ನೀಲಾಂಜನೆಯಿಂದ ನೃತ್ಯವನ್ನು ಏರ್ಪಡಿಸಿರ್ತಾನೆ. ನೋಡಿ, ಅವಳು ಹೇಗೆ ನೃತ್ಯ ಮಾಡ್ತಿರ್ತಾಳಪ್ಪ ಅಂತಂದರೆ, ಅವಳು ಹೇಗೆ ವೇದಿಕೆಗೆ ಬರ್ತಾಳೆ, ಹೇಗೆ ನೃತ್ಯವನ್ನು ಮಾಡ್ತಾಳೆ ಅಂತಂದರೆ, ಅವಳು ವೇದಿಕೆಯನ್ನು ಪ್ರವೇಶ ಮಾಡುವಂಥದ್ದು ಎಲ್ಲರ ಮನಸ್ಸಿನ ವೇದಿಕೆಯೂ ಸಹ ಅವಳು ಪ್ರವೇಶ ಮಾಡಿದ್ಲು ಅಂತೇಳ್ಬಿಟ್ಟು ಪಂಪ ಹೇಳ್ತಾನೆ. ಹೀಗೆ ನೃತ್ಯ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೇ ಅವಳ ಒಂದು ಆಯಸ್ಸು ಮುಗಿದು ಹೋಗುತ್ತೆ. ಇದನ್ನು ತಿಳ್ಕೊಂಡಂತಹ ದೇವೇಂದ್ರ ತಕ್ಷಣ ರಸಾಭಾಸ ಆಗಬಾರ್ದು ಅಂತೇಳ್ಬಿಟ್ಟು ಅಲ್ಲಿರುವಂತಹ ಜನಗಳಿಗೆ ತಿಳಿದಿರೋ ಹಾಗೆ ನೀಲಾಂಜನೆ ಹಾಗೆ ಇರುವಂತಹ ಮತ್ತೊಬ್ಬಳು ಅಪ್ಸರೆಯನ್ನು ಆ ಜಾಗಕ್ಕೆ ತಂದು ನಿಲ್ಲಿಸ್ತಾನೆ. ಆದರೆ ಇದು ಆ ಪುರುದೇವನಿಗೆ ಅರಿವಾಗುತ್ತೆ. ಆಗ ಅವನಿಗೆ ಈ ಒಂದು ದೇಹ ಎಷ್ಟು ಕ್ಷಣಿಕವಾದದ್ದು ಅನ್ನುವಂಥದ್ದು ಅರಿವಾಗುತ್ತೆ. ಅವನ ಮನಸ್ಸಲ್ಲಿ ಮೂಡಿದಂತಹ ಒಂದು ವೈರಾಗ್ಯ ಇನ್ನಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ. ಅವನ ಒಂದು ವೈರಾಗ್ಯಕ್ಕೆ ಇದು ಮತ್ತೊಂದು ವೇದಿಕೆ ಆಗುತ್ತೆ. ಹೀಗೆ ಒಂದು ನೀಲಾಂಜನೆಯ ನೃತ್ಯ ಪ್ರಸಂಗವೂ ಸಹ ಅದ್ಭುತವಾಗಿ ಬಂದಿರುವಂಥದ್ದು. ಇನ್ನು ಮೊದಲೇ ಹೇಳೋ ಹಾಗೆ 10ನೇ ಆಶ್ವಾಸದಿಂದ 16ನೇ ಆಶ್ವಾಸದವರೆಗೂ, 11ನೇ ಆಶ್ವಾಸದಿಂದ 16ನೇ ಆಶ್ವಾಸದವರೆಗೂ ಮೊದಲನೇ ಚಕ್ರವರ್ತಿಯಾಗಿರುವಂತಹ ಭರತ ಚಕ್ರವರ್ತಿಯ ಕತೆ ಬಂದಿರುವಂಥದ್ದನ್ನು ನಾವು ನೋಡ್ತೀವಿ. ಭರತ ಪುರುದೇವನ ಮಗ ಆಗಿರುವಂಥದ್ದು. ಆ ಮಗ ಆಗಿರುವಂತಹ ಭರತ ಅವನ ಒಂದು ಆಯುಧಗಾರದಲ್ಲಿ ಒಂದು ಚಕ್ರರತ್ನ ಹುಟ್ಟುತ್ತೆ. ಅದು ಹುಟ್ಟಿದ್ರಿಂದ ಅವನು ಇಡೀ ಭೂಮಂಡಲದಲ್ಲೇ ದಿಗ್ವಿಜಯ ಸಾಧಿಸ್ಕೊಂಡು ಬರ್ತಾನೆ. ಆದರೆ ಆ ಚಕ್ರರತ್ನ ಹಿಂದಿರುಗಿ ಬಂದಾಗ ಪುರವನ್ನು ಪ್ರವೇಶ ಮಾಡೋದಿಲ್ಲ. ಯಾಕೆ ಅಂತ ಕೇಳಿದಾಗ ಎಲ್ಲ ಏನು ಹೇಳ್ತಾರೆ ಅಂತಂದರೆ, ಅವನ ಸಹೋದರರು ಇನ್ನೂ ಅವನಿಗೆ ಅಧೀನವಾಗಿಲ್ಲ ಅಂತ ಹೇಳ್ಬಿಟ್ಟು. ಆ ಸಂದರ್ಭದಲ್ಲಿ ಬೇರೆ ಎಲ್ಲ ಸಹೋದರರು ಅವನಿಗೆ ರಾಜ್ಯವನ್ನು ಒಪ್ಪಿಸಿ ತಾವು ತಪಸ್ಸಿಗೆ ಹೊರಟೋಗ್ಬಿಡ್ತಾರೆ. ಆದರೆ ಬಾಹುಬಲಿ ಮಾತ್ರ ಅವನ ಜೊತೆ ಯುದ್ಧವನ್ನು ಮಾಡಲಿಕ್ಕೆ ಸಿದ್ಧ ಆಗ್ತಾನೆ. ಆ ಸಂದರ್ಭದಲ್ಲಿ ಪಂಪ ಹೇಳ್ತಾನಲ್ಲ ನೋಡಿ, ಹೇಗೆ ಈ ಒಂದು ಅಧಿಕಾರ, ಐಶ್ವರ್ಯ, ಸಂಪತ್ತು ಅನ್ನುವಂಥದ್ದು ಮನುಷ್ಯನಿಂದ ಏನು ಮಾಡಿಸುತ್ತೆ ಅಂದರೆ, ಸೋದರರೋಳ್ ಸೋದರರಂ ಕಾದಿಸುವುದು, ಅಣ್ಣ ತಮ್ಮಂದಿರ ಮಧ್ಯೆ ಯುದ್ಧವನ್ನು ತಂದು ಹಾಕುತ್ತೆ. ಆ ಸುತನ ತಂದೆಯೆಡೆಯೋಳ್ ಬಿಡದುತ್ಪಾದಿಸುವುದು, ತಂದೆ ಮಕ್ಕಳ ಮಧ್ಯೆನೇ ಒಂದು ತಂದೆ ಮಕ್ಕಳ ಸಂಬಂಧವನ್ನು ಇದು ಕೆಡಿಸುತ್ತೆ ಅಂತ ಹೇಳಿಬಿಟ್ಟು ಅವನು ಆ ಒಂದು ಸಮಯದಲ್ಲಿ ಹೇಳ್ತಾನೆ. ಈ ಒಂದು ಸಂದರ್ಭವನ್ನು ಸಹ ಪಂಪ ಸುಂದರವಾಗಿ ವರ್ಣಿಸಿರುವಂಥದ್ದನ್ನು ನಾವು ನೋಡ್ತೀವಿ. ಹೀಗೆ ಪಂಪನ ಆದಿಪುರಾಣ ಒಂದು ಸುಂದರವಾಗಿರುವಂತಹ ಕೃತಿಯಾಗಿದೆ. ಇದು ಒಂದು ಚಂಪು ಕಾವ್ಯ ಆಗಿರುವಂಥದ್ದು. ಚಂಪು ಅಂದರೆ ತಿಳ್ಕೊಂಡಿದ್ದೀರ ನೀವು, ಪದ್ಯ ಮತ್ತು ಗದ್ಯ ಮಿಶ್ರಿತವಾದಂತಹ ಒಂದು ಕಾವ್ಯವಾಗಿರುವಂಥದ್ದು. ಪಂಪನ ಎರಡೂ ಕೃತಿಗಳು ಸಹ, ಆದಿಪುರಾಣ ಮತ್ತು ವಿಕ್ರಮಾರ್ಜುನ ವಿಜಯಂ ಎರಡೂ ಸಹ ಚಂಪು ಕೃತಿಗಳಾಗಿರುವಂಥದ್ದು. ಹಾಗೆ ಮೊದಲ ಕೃತಿಯಾಗಿರುವಂತಹ ಆದಿಪುರಾಣದಲ್ಲಿ ಅದರದ್ದು ವಿಷಯ ವಸ್ತು ಏನು, ಅದ್ರ ಛಂದಸ್ಸೇನು ಅಂತೆಲ್ಲ ನೀವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಂಡ್ರಿ. ಮುಂದಿನ ತರಗತಿನಲ್ಲಿ ಪಂಪನ ಮತ್ತೊಂದು ಕೃತಿಯಾಗಿರುವಂತಹ ಪಂಪ ಭಾರತದ ಬಗ್ಗೆ ತಿಳ್ಕೊಳ್ಳೋಣ. ಧನ್ಯವಾದಗಳು.